ಎಲ್ರಿಗೂ ನಮಸ್ಕಾರ. ಪ್ರತಿ ಸಲ ಡೈರೆಕ್ಟರ್ನೇ ಬಲಿಕ ಬಕ್ರ ಮಾಡ್ತೀರ ಅಷ್ಟೇ. ಓಕೆ, ಸೊ ಈಗ ಇದೊಂಥರ ಸರ್ರಿಯಲ್ ಮೂಮೆಂಟ್ ನನಗೆ. ಏನಂದರೆ Ashwini madam, all the best team Unlock Raghava ಅಂತೆಲ್ಲ ನೀವು ನೋಡಿದ್ರಿ ಆ ಕ್ಲಿಪ್ಪು. ಅದು ಈಗ ನಿನ್ನೆ ಹೇಳ್ದಂಗಿದೆ ಕಿವಿಲಿ. ಸೊ ಆಲ್ರೆಡಿ ಇವತ್ತು ನಾವು ಟ್ರೇಲರ್ ಲಾಂಚ್ಗೆ ಬಂದಿದ್ದೀವಿ. ಇನ್ನೊಂದು 3 ವಾರದಲ್ಲಿ, ಅನದರ್ 3 ಶುಕ್ರವಾರ ಅಷ್ಟೇ ಬ್ಯಾಲೆನ್ಸ್ ಇರೋದು ನಮ್ಮ ಸಿನಿಮಾ ತೆರೆಗೆ ಬರೋದಕ್ಕೆ. ಅಶ್ವಿನಿ ಮೇಡಮ್ ಒಂಥರ ಸರ್ಕಲ್ ಕಂಪ್ಲೀಟ್ ಆದಂಗೆ ಆಯ್ತು ನನಗೆ. ಅಂದರೆ ಒಂದು ಫಸ್ಟ್ ಡಾಟ್ ಮೇಡಮ್ ಇಂದನೇ ಶುರುವಾಗಿ ಅದೇ ಡಾಟಿಗೆ ಬಂದು ಕನೆಕ್ಟ್ ಮಾಡ್ದಂಗೆ ಆಯಿತು. ಏನೋ ಅರ್ಜೆಂಟ್ ಕೆಲಸದ ಮೇಲೆ ಮೇಡಮ್ ಹೊರಟಿದ್ದಾರೆ, but thank you so much madam. ಅಂದರೆ ನೀವು ನನ್ನ ಮೇಲೆ ಮತ್ತು ಸತ್ಯನ ಮೇಲೆ ಒಂದು ನಂಬಿಕೆ ಇಟ್ಟು ನೀವು ಪ್ರಾಜೆಕ್ಟ್ ಬಂದು ನೀವು ಇನಾಗ್ರೇಟ್ ಮಾಡಿ, ಥ್ರೂಔಟ್ ಫಾಲೋ ಅಪ್ ಮಾಡಿ ಏನಾಗ್ತಿದೆ ಏನು ಅಂತ. ಜೊತೆಗೆ ನಮ್ಮ ಡಬ್ಬಿಂಗ್ PRKಲೇ ಆಗಿದ್ದು. ಸೊ PRK dubbing ಆಗ್ಬೇಕಾದ್ರೆ ಮೇಡಮ್ ಎಷ್ಟೋ ಸಲ ನಾವು PRK ಬೇರೆ ಕೆಲಸಕ್ಕೆ ಹೋದಾಗಲೂ ಅನ್ಲಾಕ್ ಬಗ್ಗೆ ಕೇಳೋರು. ಅಂದರೆ ಆವಾಗ ಗ್ಲಿಂಪ್ಸ್ ನೋಡ್ತಾ ಇದ್ದೀನಿ ನಾನು, ತುಂಬ ಪ್ರಾಮಿಸಿಂಗ್ ಅನಿಸ್ತಾ ಇದೆ, ಹೇಗೆ ಬರ್ತಿದೆ ಏನು ಅಂತ. ಆ ಒಂದು ಕನ್ಸರ್ನ್ ಇದೆಯಲ್ಲ, ಅದಕ್ಕೆ thank you so much madam. And ಇವತ್ತು ಬಂದು ಗೆಸ್ಟ್ಗಳು ಎಲ್ಲರೂ ನಮ್ಮ ಸಿನಿಮಾ ಬಗ್ಗೆ ಒಳ್ಳೆ ಮಾತಾಡಿ ಮತ್ತು ಬ್ಲೆಸ್ ಮಾಡಿದ್ದಕ್ಕೆ ತುಂಬ. ನಮ್ಮ ಫೇಸ್ಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಇದು ಬೆಳಗಿನ ಜಾವ, ಇವತ್ತು ಬೆಳಗಿನ ಜಾವ ಒಂದು 2:45 ಹಂಗೆ ತೆಗೆದಿದ್ದು ಔಟ್ಪುಟ್ ಟ್ರೈಲರು. ಲಾಸ್ಟ್ ಮಿನಿಟಲ್ಲಿ ಸ್ವಲ್ಪ ಏನೋ ಟೆಕ್ನಿಕಲ್ ಇಶ್ಯೂ ಆಗೋಯ್ತು. ಸೊ ನಾವು ಯೂನಿಫೈ ಮೀಡಿಯಾದವ್ರನ್ನೂ ಎದ್ದೇಳಿಸಿ, ಸೊ ಆ ಥರ ಎಲ್ಲ ಆಯಿತು. ಹೋಲ್ ನೈಟ್ ನಿದ್ದೆ ಮಾಡಿಲ್ಲ, because ಇವತ್ತು ಇಲ್ಲಿ ನಮಗೆ ಟೆಲಿಕಾಸ್ಟ್ ಮಾಡಲೇಬೇಕಿತ್ತು. ಸೊ ನನ್ನ ಎಂಟೈರ್ ಟೆಕ್ನಿಕಲ್ ಟೀಮ್ಗೆ, ಪ್ರೊಡಕ್ಷನ್ನಿಂದ ಸುನಿಲ್ ಮಾನೆ ಮತ್ತು ಪ್ರಶಾಂತ್ ಬಾಗೂರ್, ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಅವ್ರು ಬ್ಯಾಕ್ ಎಂಡಲ್ಲಿ ನಿಂತು ಇದಕ್ಕೆ ಓಡಾಡಿ ಅವರು ಕೆಲಸ ಮಾಡಿದ್ದಾರೆ. ಆ್ಯಂಡ್ ನನ್ನ ಟೆಕ್ನಿಕಲ್ ಟೀಮ್, ಟ್ರೈಲರ್ನ ಅದ್ಭುತವಾಗಿ ಕಟ್ ಮಾಡಿರೋಂಥ ಅಜಯ್ ಕುಮಾರ್ ನಮ್ಮ ಎಡಿಟರು, ಆ್ಯಂಡ್ ವಿಜುವಲ್ಸ್ ಎಲ್ಲ ಎಲ್ಲರೂ ತುಂಬ ಟೆಕ್ನಿಕಲ್ ತುಂಬ ಸ್ಟ್ರಾಂಗ್ ಇದೆ ಸಿನಿಮಾ ಅಂತ ಹೇಳ್ತಾರೆ ಟ್ರೈಲರ್ ನೋಡಿ. ಅದೆಲ್ಲ credit goes to my technical team. DOP ಆಗಿ Lavit, ಮ್ಯೂಸಿಕ್ ಆಗಿ Anup seelin, ಮತ್ತು ಆ್ಯಕ್ಷನ್ ವಿನೋದ್ ಮಾಸ್ಟ್ರು ಮತ್ತು ಅರ್ಜುನ್ ಮಾಸ್ಟ್ರು ಮಾಡಿದ್ದಾರೆ. ಕೊರಿಯೋಗ್ರಫಿ ಮುರಳಿ ಮಾಸ್ಟ್ರು ಮತ್ತು ಧನಂಜಯ್ ಅವರು ಮಾಡಿದ್ದಾರೆ. ಸೊ ಸೌಂಡ್ ಡಿಸೈನ್ ನಮ್ಮ ವಿ ರಾಜನ್ ಸರ್ ಮಾಡಿದ್ದಾರೆ. ಎಂಟೈರ್ ಟೀಮ್ ಏನಿದ್ದಾರೆ ಟೆಕ್ನಿಕಲಿ, ಸೊ ಹಂಗಾಗಿ ನಿಮ್ಗೆ ಆ ವಿಜುವಲ್ ಅಷ್ಟೊಂದು ಟೆಕ್ನಿಕಲಿ ಸ್ಟ್ರಾಂಗ್ ಆಗಿ ಅನಿಸ್ತಾ ಇರೋದು. ಅಂಡ್ ಈ ಹೇಳಿದ ಮೂಮೆಂಟ್ಗೆ ನಾವು ಅದನ್ನ ಅಚೀವ್ ಮಾಡಿದ್ದೀವಿ ಅಂತಂದ್ರೆ all credit goes to my technical team. And ಈ ವೇದಿಕೆ ಮುಖಾಂತರ ನಾವು ಅವ್ರಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you so much sir. Hrudaya Shiva sir, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ತಾವೆಲ್ಲ ನೋಡಿದ್ದೀರಾ, ಮೋಸ್ಟ್ಲಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಬಟ್ ಇನ್ನೊಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಮ್ ರವಿ ಸರ್ ಒಂದು ಮಾತು ಹೇಳಿದ್ರು, ಇವತ್ತು ಸಿನಿಮಾ ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದ್ರೆ ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಡೈರೆಕ್ಟರ್ಸ್ ಆಗಲಿ ಎಷ್ಟು ಕಷ್ಟಪಟ್ಟಿರ್ತಾರೆ ಹಿಂದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಂತ. ಅಫ್ಕೋರ್ಸ್ ನಾನು ಒಂದು 17-18 ವರ್ಷದಿಂದ ಈ ಸಿನಿಮಾ ಇಂಡಸ್ಟ್ರಿ ನೋಡ್ಕೊಂಡ್ ಬಂದಿದ್ದೀನಿ.
ಹಾಗಾಗಿ ಈ ಕಷ್ಟಗಳು ನನಗೆ ಅಂಥ ಕಷ್ಟ ಅಂತ ಅನಿಸ್ಲಿಲ್ಲ. ಯಾವುದೇ ಪ್ರಾಬ್ಲಮ್ ಬಂದ್ರೂ ಸಾಲ್ವ್ ಮಾಡ್ಕೊಂಡೇ ಬಂದ್ವಿ ನಾನು ಮತ್ತು Manjunath ಸರ್ ಅಲಾಂಗ್ ವಿತ್ ನಮ್ಮ ಡೈರೆಕ್ಟರ್ ಸರ್. ಹಾಗಾಗಿ ಇವತ್ತು ಟ್ರೇಲರ್ ಲಾಂಚ್ ಆಗಿದೆ ಇವತ್ತು. But yes, this just beginning for us and we have miles to go, and I'm sure like will give more films, especially in Kannada. And ಈ ಥರ ಏನೇ ಪ್ರಾಬ್ಲಮ್ ಬಂದರೂ ಸಹ, ಈ ಸಣ್ಣ ಪುಟ್ಟ ಪ್ರಾಬ್ಲಮ್ ಬರುತ್ತೆ ಹೋಗುತ್ತೆ, ಬಟ್ ನಾವು ಇಲ್ಲಿ ದೃಢವಾಗಿ ನಿಂತಿದ್ದೀವಿ. ಯಾವುದೇ ಪ್ರಾಬ್ಲಮ್ಸ್ ಬಂದರೂ ಸಹ ಅದನ್ನು ಕ್ಲಿಯರ್ ಮಾಡೋದಕ್ಕೆ I am sure like we have all energies in us and will keep moving forward. And cinema ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಫಸ್ಟ್ ಕಾಪಿ ನೋಡಿದಾಗ ನಮ್ಮ ದೀಪಕ್ ಸರ್ ಅವರು ಏನು ಸ್ಟೋರಿ ಹೇಳಿದರು ಫಸ್ಟ್ ಡೇ, ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ದೀಪಕ್ ಅವರು. ಪ್ಲಸ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಲಿರಿಸಿಸ್ಟ್ ಅವರು ಭಾಳ ಚೆನ್ನಾಗಿ ಬರೆದಿದ್ದಾರೆ. Thank you so much, sir. And Milind, of course, I mean, I always told him, Milind, ಈ ಜಿಮ್ ರವಿ ಅವ್ರನ್ನ ಮೀಟ್ ಮಾಡ್ತಿರ್ತೀರ ಅವಾಗ ಅವಾಗ, ನೀವು ಯಾವಾಗ ಶುರು ಮಾಡಲಿಲ್ಲ ಅಂತ. ಸೊ ಸಿನಿಮಾ ಆದಮೇಲೆ ಪ್ರಾಬಬ್ಲಿ I think ಇವರು ಜಿಮ್ ಹೋಗ್ಲಿಕ್ಕೆ ಶುರು ಮಾಡಿದ್ರು. ನಾವು he looks much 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 better than in the cinema. Thank you so much. And Rachel ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಇಲ್ಲಿ. And ಇಡೀ ತಂಡಕ್ಕೆ ನನ್ನ ವಂದನೆಗಳು. ಆ್ಯಂಡ್ ನಿಮ್ಮೆಲ್ಲರ ಸಹಕಾರ ಇರಲಿ. ಬನ್ನಿ, 7th February cinema ನೋಡಿ, ನಮ್ಮ ಹಾರೈಸಿ. Thank you.